C times ನ್ಯೂಸ್ಗೆ ಸ್ವಾಗತ. ಅಂಗವಿಕಲ ಮಕ್ಕಳಿಗೆ ಪುಸ್ತಕಗಳನ್ನು ನೀಡುವುದರ ಮೂಲಕ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ರವರ ಹುಟ್ಟುಹಬ್ಬವನ್ನು ಆಚರಿಸಿದ ಕಾಂಗ್ರೆಸ್ ಮುಖಂಡರು.
ಋಷಿಗಳು, ಮಾರ್ಗದರ್ಶಕರು, ಉದಾರ ದಾನಿಗಳು ಆಗಿರುವಂತ ನಮ್ಮ ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ಶ್ರೀಯುತ ಡಾಕ್ಟರ್ ಜಿ ಮಂಜುನಾಥ್ ಸರ್ ಅವರ ಹುಟ್ಟುಹಬ್ಬವನ್ನ ನಮ್ಮ ವಿಶೇಷ ಚೇತನ ಮಕ್ಕಳಿಗೆ ವಿಶೇಷ ರೀತಿಯಲ್ಲಿ ನಡ್ಸ್ಕೊಂಡು ಬಂದಿದ್ದಾರೆ. ನಮ್ಮ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸರ್ಗೆ ನಾವೇನಂತ ವಿಶ್ ಮಾಡೋಣ? ವೆರಿ ಗುಡ್ ಮಕ್ಕಳ. ನಿಸ್ವಾರ್ಥ ಸೇವೆಗೆ ಇನ್ನೊಂದು ಹೆಸರು ಅಂತಂದ್ರೆ ಮಂಜಣ್ಣ ಅವರು. ಎಲ್ರಿಗೂ ಅವ್ರು ಮಂಜಣ್ಣ ಅಂತಾನೆ ಚಿರಪರಿಚಿತರಾಗಿರೋದ್ರಿಂದ ಅವ್ರನ್ನ ಯಾರು ಡಾಕ್ಟರ್ ಮಂಜುನಾಥ್ ಅಂತ ಅನ್ನೋದು ತುಂಬಾ ಅಪರೂಪ ಅನ್ಸುತ್ತೆ. ಆದ್ರೆ ನಮ್ಮ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳಿಗೆ ಹತ್ತು ಹಲವಾರು ರೀತಿಯಲ್ಲಿ ಸಹಕಾರವನ್ನ ಕೊಡ್ತಾ ಇದ್ದಾರೆ. ಆ ಸಹಕಾರವನ್ನ ಕೊಡ್ಲಿಕ್ಕೆ ಆ ಭಗವಂತ ಅವರಿಗೆ ಇನ್ನಷ್ಟು ಕಾಲ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಅನುಗ್ರಹಿಸಲಿ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಸ್ಥೆಗೆ ಅದು ಬರುವಂತಾಗ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಅವರ ಎಲ್ಲ ಅಭಿಮಾನಿ ಬಳಗದವರಿಗೆ ನಾವು ಹೃತ್ಪೂರ್ವಕ ನಮನಗಳನ್ನ ಸಲ್ಲಿಸ್ತಾ, ಮತ್ತೊಮ್ಮೆ ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಸರ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಪ್ರಾರ್ಥನೆಯೊಂದಿಗೆ ಅವರು ಕೊಟ್ಟಿರುವಂತಹ ಸಿಹಿಯನ್ನ ನಾವು ಸ್ವೀಕರಿಸೋಣ ಮಕ್ಕಳೇ.
ಹಾಂ ಸರ್.
ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಅವರ ಹುಟ್ಟಿದಹಬ್ಬ ಪ್ರಯುಕ್ತ ಇವತ್ತು ಅಂತರ್ಗಂಗೆ ಬುದ್ಧಿಮಾಂದ್ಯ ಶಾಲೆಯ ಮಕ್ಕಳ ಜೊತೆ ಸರಳವಾಗಿ ಇವತ್ತೇನು ನಾವು ಹುಟ್ಟಿದಹಬ್ಬವನ್ನು ಆಚರಣೆ ಮಾಡೋಕೆ ಇಲ್ಲಿ ಸೇರಿದ್ದೀವಿ. ನಮ್ಮ ನಗರಸಭೆ ಸದಸ್ಯರುಗಳಾದಂಥ ಅಧ್ಯಕ್ಷರಾದಂಥ ರಮೇಶ್ ಅಣ್ಣವರು, ಸದಸ್ಯರಾದಂಥ ಅಪ್ಸಾರ್ ಅಣ್ಣವರು, ಅಂಬರೀಷ್ ಅಣ್ಣವರು ಹಾಗೂ ರಾಮಯ್ಯಣ್ಣವರು ಹಾಗೂ ಶಂಶೀರ್ ಸಾಹೇಬ್ ಇದ್ದಾರೆ, ಬಾಬು ಅಣ್ಣವರು ಇದ್ದಾರೆ, ಭಟ್ರಾಜ್ ಅಣ್ಣವರು ಇದ್ದಾರೆ ಹಾಗೂ ಶಫಿ ಸರು, ಎಲ್ವಾರ್ ರಾಜ್ಕುಮಾರ್ ಅಣ್ಣವರು, ನಮ್ಮ ಗಂಗಂಪಾಳ್ಯ ರಾಮಯ್ಯನವರು, ಚಿನ್ನಪ್ಪ ನಾರಾಯಣಸ್ವಾಮಿ, ದೇವರಾಜು, ವಾಸು ಎಲ್ಲ ನಮ್ಮ ಸ್ನೇಹಿತರ ಜೊತೆ ಇವತ್ತೇನು ಬೆಳಗ್ಗೆ ಮಕ್ಕಳಿಗೆ ಅವ್ರ ಜೊತೆ ಉಪಹಾರ ಕೊಡುವ ಮುಖಾಂತರ ಹಾಗೂ ಅವರಿಗೆ ನಮ್ಮ MLA ಅವರ ಕಡೆ ಎಲ್ಲ ಸ್ನೇಹಿತರ ಬಳಗದಿಂದ ಬುಕ್ಸು, ಚಾಕ್ಲೇಟು ಮತ್ತು ಕೇಕು ಕಟ್ ಮಾಡ್ತಾ ಸರಳವಾಗಿ ಇವತ್ತು ಹುಟ್ಟಿದಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಶಾಸಕರ ಹತ್ರ ಒಂದು ಸುಮಾರು ಒಂದು ವಾರ ಹಿಂದೆ ನಾವು ಶಾಸಕರ ಗಮನಕ್ಕೆ ತಂದ್ವಿ, ಇದನ್ನು ಬರ್ತ್ಡೇನ ಈ ವರ್ಷ ತುಂಬ ವಿಜೃಂಭಣೆಯಾಗಿ ಮಾಡಬೇಕು, ನೀವು ಸರಿ ಕಾಲಾವಕಾಶ ಕೊಟ್ಟು ನೀವು ನಮ್ಮ ಜೊತೆ ಎಲ್ಲ ನಮ್ಮ ಅಭಿಮಾನಿಗಳಿಗೆ ನಿರಾಶೆ ಮಾಡಬಾರ್ದು ಅಂತೇಳಿ ನಾವು ಕೇಳ್ಕೊಂಡಿದ್ದು ನಿಜ. ಬಟ್ ಆದರೆ ಶಾಸಕರು ಕಳೆದ 2 ದಿವಸದ ಹಿಂದೆ ಅವ್ರು ಹೇಳಿದ ನಿಜ. ಹೇಳಿದ್ದೇನೆಂದರೆ, ಹಿಂದೆ ಈಗ RCB ಅಂತೇಳಿ ಏನು ಮ್ಯಾಚ್ ವಿನ್ ಆಯಿತು ಕರ್ನಾಟಕದಲ್ಲಿ, ಅದನ್ನು ಸೆಲೆಬ್ರೇಷನಲ್ಲಿ ಸುಮಾರು 11 ಜನ ಮತ್ತು ಮುಗ್ಧ ಅಮಾಯಕರು ಪ್ರಾಣ ಹೋದ ಕಾರಣಕ್ಕೋಸ್ಕರಾಗಿ, ಹಾಗೂ ಅದು ನಮ್ಮ ಕಾನ್ಸ್ಟಿಟ್ಯೂನ್ಸಿದವರು ಮತ್ತು ಅದು ಚಿಂತಾಮಣಿ ಪಕ್ಕದ ಕಾನ್ಸ್ಟಿಟ್ಯೂನ್ಸಿಯವರು ಎಲ್ಲ 3 ಜನ ಪ್ರಾಣ ಹೋಯಿತು. ಅದೇ ರೀತಿ ಇನ್ನು ಹಾಸ್ಪಿಟಲ್ ಸ್ವಲ್ಪ ಜನ ಇದ್ದಾರೆ. ಅದ್ರ ಮುಖಾಂತರ ದುಃಖ ಇರೋ ಟೈಮಲ್ಲಿ ನಾವು ಸೆಲೆಬ್ರೇಷನ್ ಮಾಡಿ ಕುಣಿಯೋದು ಅವಶ್ಯಕತೆ ಇಲ್ಲ, ಅದನ್ನು ಮಾಡಬಾರ್ದು, ಅದು ನಂಗೆ ಮೊದಲಿಂದನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವರ ಫ್ಯಾಮಿಲಿ ಸಮೇತ ನಾವು ದೇವಸ್ಥಾನಕ್ಕೆ ಹೋಗ್ತೀರಿ, ದಯವಿಟ್ಟು ಅವ್ರದ್ದು ಏನೇ ವಿಷಯ ಏನಿದ್ರು ಅವರು ನನಗೆ ಫೋನ್ ಮುಖಾಂತರ ಹೇಳಲಿ ಅಂತ ಹೇಳ್ಬಿಟ್ಟು ಅವರು ದೇವಸ್ಥಾನ ಕಡೆ ಹೋಗಿದ್ದಾರೆ. ಇದೆಲ್ಲ ಈಗಿನ ರಾಜಕಾರಣಕ್ಕೆ ತುಂಬ ನನ್ನ ಪ್ರಕಾರ ಒಳ್ಳೆಯದು ಅನಿಸುತ್ತದೆ. ವಿಜೃಂಭಣೆ ಮಾಡಿ, ಡ್ಯಾನ್ಸ್ ಮಾಡಿ, ಪಟಾಕಿ ಹಚ್ಚಿ, ಪೊಲ್ಯೂಷನ್ ಎಲ್ಲ ನಾವು ಅಭಿಮಾನಿಗಳಾಗಿ ನಾವು ಇವತ್ತಿಲ್ಲಿ ಇದು ಸರಳವಾಗಿ ಇದನ್ನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅವರಿಗೆ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಕೊಟ್ಟು ಈ ವರ್ಷದಲ್ಲಿ ಅವರು ಮಿನಿಸ್ಟರ್ ಆಗಲಿ, ಶಾಸಕರಿಂದ ಮಿನಿಸ್ಟರ್ ಆಗಲಿ ಅಂತ ಹೇಳ್ಬಿಟ್ಟು ನಾವು ನಮ್ಮೆಲ್ಲ ಅಭಿಮಾನಿಗಳ ಒತ್ತಾಯ ಅಂತ ಹೇಳ್ಬಿಟ್ಟು ಈ ಮುಖ ತಿಳಿಸ್ತೀವಿ.
ಡಾಕ್ಟರ್ ಜಿ ಕೊತ್ತೂರು ಮಂಜುನಾಥ್ ಅವರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ, ಏನು ದಕ್ಷಿಣ ಕಾಶಿ ಕ್ಷೇತ್ರ ಅಂತ ಏನು ಹೇಳ್ತೀವಿ, ಆ ಬುಡದಲ್ಲಿರ್ತಕ್ಕಂಥ ಅನಾಥಾಶ್ರಮ, ಆ ಶಿವನ ಆಶೀರ್ವಾದ ಎಂದೂ ಆತನ ಮೇಲೆ ಇರಲಿ, ಒಲೀಲಿ. ಇನ್ನು ಕೋಲಾರಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅನುದಾನವನ್ನು, ಜನಪ್ರಿಯತೆಯನ್ನು ಮಾಡಲಿ, ಅಭಿವೃದ್ಧಿ ಮಾಡಲಿ ಅಂತ ಕೇಳ್ತಾ, ಎಲ್ಲ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳಿಗೂ ನಾವು ಶುಭಾಶಯನ ಕೋರ್ತಾ, ಇನ್ನೂ 100 ವರ್ಷ ಕಾಲ ಈ ಜನ್ಮದಿನವನ್ನು ಸರಳವಾಗಿ ಆಚರಿಸಿಕೊಂಡು ಜನಾಭಿವೃದ್ಧಿ, ಜನ ಅನುರಾಗಿಯಾಗಿ ಬಾಳಬೇಕು ಅಂತ ಹೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ. ಅವರಿಗೆ ದೇವರು ಈ ದಕ್ಷಿಣ ಕಾಶಿ ಕ್ಷೇತ್ರದ ಶಿವ ಆತನಿಗೆ ಒಲೀಲಿ ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೀನಿ.
आज बड़ी खुशी का दिन है। हर साल की तरह इस साल भी हमारे कोलार के MLA Kothur जी मंजुनाथ साहब का आज जन्मदिन है, 46वां जन्मदिन है। आज हम सब जो है यहाँ हमारे म्यूनसिपालिटी के हमारे अध्यक्ष के शोहर हमारा रमेश अಣ್ಣ और हमारे काउंसलर हजरात जो हमारा अफसर भैया हैं, शफी भैया हैं, शामिर भाई हैं, एजाज भाई, मैं हूँ, हमारा मुरली अಣ್ಣ हैं और अमरीश अಣ್ಣ हैं, सारे सभी जो हमारे MLA साहब की जो टीम है, सभी आज यहाँ पहाड़ के रोड में जो कीलकोटे के बाजू बगल में ही एक अनाथ आश्रम है। सभी खुशी मनाते हैं, मगर खुशी बनाने की जगह अलग रहती है। हम खुशी बनाना है इन बच्चों के साथ। ये अनाथ आश्रम के जो बच्चे हैं, इनके साथ बहुत कम लोग खुशी मनाते हैं। इनके साथ हम खुशी मनाने के लिए हम सब जिम्मेदार जो है आकर हमारे एमएलए साहब का जन्मदिन मनाकर जो है इनके साथ हम भी खुशी से जन्मदिन का मुबारकबाजी दे रहे हैं। कोलार के आवाम को एक खुशखबरी हम सुनाते हैं, क्योंकि हमारे कोलार के एमएलए साहब जो है ये तकरीबन ये 2 साल में जो है एमएलए इलेक्शन होने के बाद में तरह तरह के डेवलपमेंट्स कर कर जो है एक इतिहास बनाया है कोलार के अंदर जो है। और भी हम उनके जान में, माल में, उनकी उम्र में अल्लाह ताला से दुआ करेंगे, अल्लाह ताला उनको सेहत और तंदुरुस्ती देकर ताकत अता फरमाए इंशाअल्लाह।
कोलार के सभी लोगों के लिए बहुत खुशी का दिन है कि हमारे कोलार असम्बली के एमएलए साहब जनाब डॉक्टर जी कोत्तूर मंजुनाथ साहब का जन्मदिन है। इस सिलसिले में हमारे कोलार शहर के म्यूनसिपालिटी के अध्यक्ष और तमाम म्यूनसिपल के काउंसलर हजरात यहाँ पर अंतरगंगा विद्या संस्थे जो एक अनाथ आश्रम है, यहाँ पर जुड़कर इन बच्चों के सामने बुक्स तकसीम की गई और चॉकलेट्स भी बांटा गया। ये एक बहुत ही खुशी का दिन है कि आज हमारे कोत्तूर जी डॉक्टर मंजुनाथ साहब का जन्मदिन है। तो इस सिलसिले में हम तमाम लोग दिल की गहराइयों से उनकी जन्मदिन की मुबारकबादी पेश करते हैं और साथ ही साथ ये इल्तमास भी करते हैं कि जिस तरीके से कोत्तूर साहब ने जिस तरीके से डेवलपमेंट का जो काम किया है हमारे कोलार शहर के अंदर, इसी तरीके से जारी रहे और आने वाले दिनों में हर हमेशा हमारे साथ जुड़ कर रहकर तरक्की का काम करते रहे। शुक्रिया।